Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ನಗರದ ಮಹಾನಗರ ಪಾಲಿಕೆ ಮುಂಭಾಗದ ರಸ್ತೆಯಲ್ಲಿರುವ ಒಳಚರಂಡಿಯಲ್ಲಿ ಬುಧವಾರ ರೋಬೋಟಿಕ್ ಕ್ಲೀನಿಂಗ್ ಮಷಿನ್ ಡಿಮೋನ್ಸ್ಟ್ರೇಷನ್ ನಡೆಸಲಾಯಿತು. ಪ್ರಾತ್ಯಕ್ಷಿಕೆ ನಂತರ ಆಯುಕ್ತ ಜುಬಿನ್ ಮಹಾಪಾತ್ರ ಸುದ್ದಿಗಾರರೊಂದಿಗೆ ಮಾತನಾಡಿ, ಮಹಾನಗರ ಪಾಲಿಕೆಯಿಂದ ಇದು ಒಂದು ಹೊಸ ಪ್ರಯೋಗವಾಗಿದೆ. ಸಫಾಯಿ ಕರ್ಮಚಾರಿಗಳನ್ನು ಮ್ಯಾನ್ಹೋಲ್ಗಳಲ್ಲಿ ಇಳಿಸಬಾರದೆಂಬ ಕಾನೂನು ಇದೆ. ಅದರ ಪಾಲನೆಗಾಗಿ ಈ ಕ್ರಮಕ್ಕೆ ಮುಂದಾಗಿದ್ದೇವೆ. ನಲವತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಈ ಯಂತ್ರದ ಕಾರ್ಯ ನೋಡಿಕೊಂಡು ಹೆಚ್ಚಿನ ರೋಬೋಟ್ ಬಳಕೆ ಬಗ್ಗೆ ಆಲೋಚನೆ ಮಾಡುತ್ತೇವೆ ಎಂದು ಹೇಳಿದರು.
आठ मीटर की कैपेसिटी ट्वेंटी फोर. ओके, अगर उसको अगर एक्सटेंड करना है तो अपन इसमें दस मीटर का वायर रोप डाल देंगे, तो वायर उसको अपन एक्सटेंड करते हैं, बड़ा कर सकते हैं. अगर मैनुअली कहीं कहीं जगह फिफ्टी मीटर यूज करते हैं.
ಹೇಳ್ತಾ ಇರೋದು ಟ್ವೆಂಟಿ ಫೋರ್ ಫೀಟ್ ಫೀಟ್ವರೆಗೆ ಇದು ಹೋಗುತ್ತೆ. ಬೇಕಿದ್ರೆ ಇನ್ನೊಂದು ಹತ್ತು ಫೀಟ್ ನಾವು ಹಾಕ್ಬೋದು, ಮೂವತ್ತೈದು ಫೀಟ್ ವರೆಗೆ ಹೋಗುತ್ತೆ.
सर, ये मशीन मशीन का जो वर्किंग कैपेसिटी है तो वन ट्वेंटी के जी तक के जो उठा सकता है और नीचे से ट्वेंटी फीट हाइट तक के उठा सकता है. और इसका जो कंप्रेसर पे जो प्रेशर है, हार्ड बाहर तक प्रेशर और
के अंदर रहेगा.
ತಾವು ಎಲ್ಲರೀಗ ನೋಡ್ತಾ ಇದ್ದೀರಿ, ಇವತ್ತು ನಾವು ಇದನ್ನು ಮೊದಲಿನ ಡೆಮೋ ಡೆಮೋ ಸೆಷನ್ ಒಂದು ಮಾಡ್ತಿದ್ದೀವಿ. ಇವತ್ತು ಹೇಗೆ ಒಂದು ಕೆಪಾಸಿಟಿ ಮಷೀನ್ ಒಂದು ತಂದಿದ್ದೀವಿ ನಾವು, ಅದಕ್ಕೆ ಹೆಸರು ಬ್ಯಾಂಡಿಕೂಟ್ ಅಂತ. ಅದು ಬೇಸಿಕಲಿ ಒಂದು ರೋಬೋಟ್. ನಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಪ್ರೊಹಿಬಿಷನ್ ಆಕ್ಟ್ ಅಂತ ಇದೆ. ಆ ಕಾನೂನು ಪ್ರಕಾರ ಯಾವುದೇ ರೀತಿಯ ನಮ್ಮ ಸಫಾಯಿ ಕರ್ಮಚಾರಿಗಳಿಗೆ ಈ ಥರ ಮ್ಯಾನ್ ಹೋಲ್ಗಳಲ್ಲಿ ಇಳಿಸಿ ಕೆಲಸ ನಾವು ಮಾಡಿಸ್ ಮಾಡಿಸಬಾರದು, ನಮ್ಮೆಲ್ಲರಿಗೆ ಗೊತ್ತಿದೆ. ಈ ಹಿಂದೆ ಆ ಒಂದು ಪ್ರಾಕ್ಟೀಸ್ ನಡೆದಿದ್ದು ಎಲ್ಲ ಕಡೆ, ಬರೀ ರಾಯಚೂರು ಅಂತಲ್ಲ, ಎಲ್ಲ ಇಡೀ ಭಾರತ ವರ್ಷದಲ್ಲಿ ನಡೆದಿದ್ದು. ಅದಕ್ಕೆ ಬಹಳಷ್ಟು ಸಾವು ನೋವು ಆಗಿದೆ. ಸೊ ಆ ಒಂದು ವಿಚಾರದಿಂದ ಈಗ ಬಹಳಷ್ಟು ಸತಿ ಸತಿ ಏನಾಗುತ್ತೆ, ಇದು ಮ್ಯಾನ್ಹೋಲ್ಗಳಲ್ಲಿ ಸಿಲ್ಟೇಷನ್, ಹುಳು ಜಮಾ ಆಗಿ ಇರ್ತದೆ, ಕೆಲವೊಮ್ಮೆ ಕಲ್ಲು ಬಿದ್ದಿರ್ತದೆ. ಅದನ್ನು ಕ್ಲೀನ್ ಮಾಡೋದಕ್ಕೆ ಈ ಒಂದು ನಾವು ನಾವು ಈಗ ಒಂದು ಮೊದಲಿನ ಹೆಜ್ಜೆ ಒಂದು ಅದನ್ನು ಆಟೋಮೇಟ್ ಹೇಗೆ ಮಾಡುವ ಅಂತ ರಾಯಚೂರಲ್ಲಿ ತಗೊಂಡು ಈಗ ಈ ಬ್ಯಾಂಡಿಕೂಟ್ ರೋಬೋಟ್ ನಾವು ತಂದಿದ್ದೀವಿ. ಈ ಹಿಂದೆ ಮಾರ್ಚ್ದಲ್ಲಿ ನಡೆದಿರುವಂಥ ಮಹಾಸಭೆಯಲ್ಲಿ ಎಲ್ಲ ಸರ್ವಾನುಮತದಿಂದ, ಇಡೀ ಮಹಾಸಭೆಯ ಸರ್ವಾನುಮತದಿಂದ ನಾವು ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿ ಈಗ ನಲವತ್ತು ಐದು ಲಕ್ಷ ವೆಚ್ಚಕ್ಕೆ ಈ ರೋಬೋಟ್ ವನ್ನು ತಂದಿದ್ದೀವಿ. ಅದರಿಂದ ತಾವೆಲ್ಲ ನೋಡಿದಿರಿ, ಅವರು ಪ್ರಾಕ್ಟಿಕಲ್ ಆಗಿ ಡೆಮಾನ್ಸ್ಟ್ರೇಟ್ ಮಾಡಿದ್ದಾರೆ. ಅದರಲ್ಲಿ ಕ್ಯಾಮೆರಾ ಇದೆ, ನಾಲ್ಕು ಐದು ಕ್ಯಾಮೆರಾ ಇದೆ. ಆ ಮ್ಯಾನ್ ಹೋಲ್ ಒಳಗಡೆ ಹೋದ್ರೆ ಎಲ್ಲಿ ಕಲ್ಲು ಬಿದ್ದಿದೆ, ಎಲ್ಲಿ ಹುಳು ತೆಗಿದೆ, ಎಲ್ಲಿ ತೆಗಿಬೇಕು ಅಂತ ಅದು ಗೊತ್ತಾಗುತ್ತೆ, ನಂಬರ್ ಒನ್. ನಂಬರ್ ಟು, ಅದರಲ್ಲಿ ಸೆನ್ಸರ್ ಇದೆ. ಆಟೋಮೆಟಿಕ್ ಆಗಿ ಅದರಲ್ಲಿ ಕಾರ್ಬನ್ ಮೊನಾಕ್ಸೈಡು, ಅಮೋನಿಯಾ, ಅದೆಲ್ಲ ಕೆಲವು ಪಾಯ್ಸನಸ್ ಗ್ಯಾಸ್ ಇರುತ್ತೆ, ಮಿಥೇನ್ ಗ್ಯಾಸ್ ಇರುತ್ತೆ, ಅದನ್ನು ಅವರು ಸೆನ್ಸ್ ಮಾಡ್ತದೆ. ಆ ಮೆಷಿನ್ ಮೂಲಕ ಸೆನ್ಸ್ ಮಾಡಿ ನಮಗೆ ಆ ಸ್ಕ್ರೀನ್ ಮೂಲಕ ತೋರಿಸ್ತದೆ. ಮತ್ತೆ ಅದು ಹೊರತು ಈಗ ನೂರ ಇಪ್ಪತ್ತು ಐದು ಕೆ ಜಿ ತುಕ್ಕವರೆಗೆ ಅದು ಕಲ್ಲು ನಾವು ತೆಗಿಬಹುದು. ಇದನ್ನ ಯೂಸ್ ಮಾಡಿಕೊಂಡು ಎತ್ಕೊಂಡು ನಾವು ಅದನ್ನ ಕ್ಲೀನ್ ಮಾಡಬಹುದು. ಸೊ ಇದು ಒಂದು ಹೊಸ ನಮ್ದು ಒಂದು ಪ್ರಯತ್ನ, ಒಂದು ರಾಯಚೂರಿಗೆ ಒಂದು ಸ್ವಚ್ಛ ನಗರ ಅಂತ ರೂಪಿಸಲು, ಒಂದು ವೈಜ್ಞಾನಿಕವಾಗಿ ಎಲ್ಲ ಕೆಲಸ ನಡೆಸಲು. ಸೊ ತಾವು ಎಲ್ಲರೂ ಇಲ್ಲಿ ಬಂದಿದ್ದಕ್ಕೆ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಈ ಥರ ಮಾಡ್ತೀವಿ.
ಎಷ್ಟಾವ್ ಸರ್ ಮಿಷನ್ಗಳು?
ಕಾಸ್ಟ್ ಕಾಸ್ಟ್ ಎಷ್ಟು ಸರ್ ಇದ್ರದ್ದು?
ಫಾರ್ಟಿ ಫೈವ್ ಲ್ಯಾಕ್ಸ್, ನಲ್ವತ್ತೈದು ಲಕ್ಷ.
ಎಷ್ಟು ಎಷ್ಟು ಮೆಷಿನ್ಸ್ ಬಂದಿದೆ sir total? How many equipments ಎಷ್ಟು?
ಈಗ ಒಂದೇ ಮಷಿನ್ ತಂದಿದ್ದೀವಿ. ಒಂದು ಮಷಿನ್ದಲ್ಲಿ ನಾವು ದಿನಕ್ಕೆ ಒಂದು ಹನ್ನೆರಡರಿಂದ ಹದಿನೈದು ಮ್ಯಾನ್ಹೋಲ್ಗಳು ಕ್ಲಿಯರ್ ಮಾಡ್ಬೋದು. ಸೊ ಈಗ ಮುಂದಿನ ದಿನಗಳಲ್ಲಿ ಇನ್ನೂ ಬೇಕಿದ್ರೆ, ಇದನ್ನು ಸಕ್ಸಸ್ಫುಲ್ ಆಗಿದ್ರೆ, ನಾವು ಈಗ ಒಂದು ಐವತ್ತು ನಲವತ್ತು ಕ್ಲಿಯರ್ ಮಾಡಿ ನೋಡ್ತೀವಿ. ಸೊ ಇದನ್ನು ನಮ್ಮ ಸಿಟಿಗೆ ಅನುಕೂಲ ಆಗಿದ್ರೆ ನಾವು ಮುಂದಿನ ದಿನಗಳಲ್ಲಿ ಬಾಡಿ ಒಟ್ಟಿಗೆ ಚರ್ಚೆ ಮಾಡಿ ಇನ್ನೂ ಮಷಿನ್ಸ್ ತರ್ತೀವಿ.
ಮ್ಯಾನ್ ಪವರ್ ಎಷ್ಟು ಬೇಕಾಗುತ್ತೆ ಸರ್ ಇದಕ್ಕೆ? ಮ್ಯಾನ್ ಪವರ್
ಮ್ಯಾನ್ ಪವರ್ ಇಬ್ರು ಬೇಕು. ಒಬ್ರು ಟ್ರೇ ಹ್ಯಾಂಡಲ್ ಮಾಡೋದಕ್ಕೆ, ಒಬ್ರು ಮಷಿನ್ ನಡೆಸೋದಕ್ಕೆ.
operator operator
so ಈಗ ಅವರ ಆಪರೇಟರ್ ಎಕ್ಸ್ಪರ್ಟ್ ಬಂದಿದ್ದಾರೆ, ತಜ್ಞರು ಬಂದಿದ್ದಾರೆ. ಅವರು ನಮ್ಮ ಅವರಿಗೆ, ನಮ್ಮ ಟೀಮ್ಗೆ ಈಗ ಅವರು ತರಬೇತಿ ನೀಡ್ತಾರೆ.
ಸರ್, ಬೇರೆ ಡಿಸ್ಟಿಕಲ್ಲಿ ಯಾವ್ದಾದ್ರು ಇದನ್ನು ಯೂಸ್ ಮಾಡಿದಾರೆ ಸರ್? ಫಸ್ಟ್ ಟೈಮ್ ರಾಯಚೂರಲ್ಲಿ?
ಅದು ನಾನು ವೆರಿಫೈ ಮಾಡಿ ಹೇಳಬೇಕಾಗುತ್ತೆ. ಅಷ್ಟೊಂದು ನನಗೆ ಗೊತ್ತಿರೋ ಮಟ್ಟಿಗೆ ಇದು ಒಂದು ಹೊಸ ಪ್ರಯಾಸನೇ, ಬೇರೆ ಕಡೆ ಎಲ್ಲೂ ಇದೆ ಅಂತ ನಾನು ನೋಡ್ಬೇಕಾಗುತ್ತೆ.
ಅಲ್ಲ, ಓನ್ಲಿ ಓನ್ಲಿ ಗುಂಡಿ ಮಾತ್ರ ಇದು ಕ್ಲೀನ್ ಮಾಡೋದಕ್ಕೆ ಬರ್ತದೆ ಏನೋ ಇದು pipe line pipe line only ಪೈಪ್ ಲೈನ್ ಇದ್ರಲ್ಲಿ ಮಾಡಕ್ ಬರ್ತದ.
Man hole man hole pipe line ಮಾಡೋಕೆ ಬರುತ್ತೆ. ವರ್ಟಿಕಲಿ ಇಪ್ಪತ್ತೈದು ಫೀಟ್ ವರೆಗೆ ಮಾಡ್ತಾರೆ.
ಅಲ್ಲ, ಪೈಪ್ ಲೈನ್ ಮಾಡ್ತಾರೆ. ಈಗ ಪೈಪ್ ಹಿಂಗ್ ಬ್ಲಾಕ್ ಆಗಿರ್ತದೆ, ಆಟೋ ಬೇಕಾದ್ರೆ ಬ್ಲಾಕ್ ಆದ ಹೆಂಗ್ ಮಾಡ್ತದೆ ಅಂತ ಅಲ್ಲ, ಇದ್ರದೇ ಅಲ್ಲ.
ಏನು ಹಾರಿಜಾಂಟಲ್ ಹಾರಿಜಾಂಟಲ್ ಕ್ಲೀನ್ ಮಾಡೋದಕ್ಕೆ ಇನ್ನೊಂದು ಎಕ್ಸ್ಟೆನ್ಷನ್ ಬೇಕು, ಅದನ್ನು ಈಗ ನಮಗೆ ತರಿಸ್ಬೇಕಾಗುತ್ತೆ.
ಹೌದು, ಅದನ್ನ ಕೇಳಿ.
ಈಗಾಗಲೇ ಇದು ಬರೀ ಈಗ ಮ್ಯಾನ್ ಹೋಲ್ ಕ್ಲೀನಿಂಗ್ಗೆ ಇಪ್ಪತ್ತು ಐದು ಫೀಟ್ ವರೆಗೆ ಈ ಮಷಿನ್ ನಾವು ಉಪಯೋಗಿಸಬಹುದು.
ಓನ್ಲಿ ಮ್ಯಾನ್ ಕ್ಲೀನಿಂಗ್.
Thank you.
Okay, thank you sir.
ಈ ಸಂದರ್ಭದಲ್ಲಿ ಪ್ರಭಾರಿ ಮೇಯರ್ ಸಾಜಿದ್ ಸಮೀರ್, ಮುಖಂಡರಾದ ನರಸಿಂಹಲು ಮಾಡಗಿರಿ ಸೇರಿದಂತೆ ಹಲವರಿದ್ದರು.